ನಾವು ಜಿಲ್ಲೆಯಲ್ಲಿ ಯಾವುದೇ ಕಾರಣಕ್ಕೂ ಅನುಷ್ಠಾನ ತರೋದಕ್ಕೆ ನಾವು ಬಿಡೋದಿಲ್ಲ. ಇದರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಇದರ ವಿರುದ್ಧ ನಾವು ಆ, ಗಟ್ಟಿಯಾಗಿ ನಿಂತ್ಕೊಂತೀವಿ. ನೀವು ಮಾಡೋ ಅನಾಚಾರಗಳಿಗೆಲ್ಲ ನಾವು ಬಕ್ಕೊಂಡು ಹೋಗೋಕೆ ಬ್ರಿಟಿಷ್ ಸರ್ಕಾರ ಇಲ್ಲ ರೀ, ಪ್ರಜಾಪ್ರಭುತ್ವ ಸರ್ಕಾರ ಇರೋದು. ನನ್ನ ಅಂಬೇಡ್ಕರ್ ಕೊಟ್ಟಿರೋ ಪ್ರಜಾಪ್ರಭುತ್ವ ಸರ್ಕಾರ ಇರೋದು. ನೀವು ಮಾಡೋ ಎಲ್ಲ ಅನಾಚಾರಗಳನ್ನ ಸಹಿಸ್ಕೊಂತೀವಿ ಅಂತ ತಾವು ಅನ್ಕೊಳೋದು ಬೇಡ. ಸಿದ್ದರಾಮಯ್ಯನವರೇ, ಮುಂದೆ ನಿಮ್ ಸರ್ಕಾರ ಬೀಳಕ್ಕೆ ಇದೇ ಮೊದಲನೇ ಹೆಜ್ಜೆ ಆಗೋದ್ ಬೇಡ. ಗುತ್ತಿಗೆದಾರರ ಹೊಟ್ಟೆ ಉರಿ ನಿಮಗೆ ಶಾಪ ಆಗೋದ್ ಬೇಡ. ರೈತರ ಹೊಟ್ಟೆ ಉರಿ ನಿಮಗೆ ಶಾಪ ಆಗೋದ್ ಬೇಡ. ದಯವಿಟ್ಟು ಇನ್ನಾದ್ರೂ ನಿಮ್ಮ ಬುದ್ಧಿನ ತಿದ್ಕೊಳ್ಳಿ, ಜನಗಳ ಪರವಾಗಿ ಕೆಲಸ ಮಾಡಿ ಅಂತ ಹೇಳ್ತಾ ಈ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಇದು ಇವತ್ತಿನ ಹೋರಾಟ ಆರಂಭ ಮಾತ್ರ, ಮುಂದೆ ನಿಮ್ಮ ಸರ್ಕಾರದ ಬುಡಕ್ಕೆ ಬರುತ್ತೆ. ದಯವಿಟ್ಟು ಇದನ್ನ ಮನಸ್ಸಲ್ಲಿ ಇಟ್ಕೊಬೇಕು ಅಂತ ಈ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ. ನನ್ಗೆ ಮಂತ್ರಿಗಳಾಗಿದ್ದಂಥವ್ರು ಹತ್ತು ಹಲವು ಬಾರಿ ತಾವು ಹಣಕಾಸು ಸಚಿವರಾಗಿ ರಾಜ್ಯವನ್ನ ಮುನ್ನಡೆಸುವಂತವ್ರು ಇವತ್ತು ರಾಜ್ಯವನ್ನ ಈ ಅಧೋಗತಿಗೆ ತಗೊಂಡ್ಬಂದು ಇವತ್ತು ನನ್ನೆಲ್ಲ ಏನು ಆ ರೋಡ್ನಲ್ಲಿ ನಿಲ್ಸುವಂತಹ ರೈತರನ್ನ ರೋಡ್ನಲ್ಲಿ ನಿಲ್ಸುವಂತಹ ಕೆಲಸ ಮಾಡ್ತಿದ್ರಲ್ಲ ನೀವು. ಗುತ್ತಿಗೆದಾರರ ಮೇಲೆ ಹಾಕುವಂತಹ ಹೆಚ್ಚುವರಿ ಶುಲ್ಕ ನೇರವಾಗಿ ರೈತರ ತಲೆಗೆ ಬರುತ್ತೆ ಅನ್ನೋದನ್ನ ತಮ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ರೈತರ ನೀರಾವರಿ ಪಂಪ್ ಸೆಟ್ಗಳಿಗೆ ಏನು ಇದಕ್ಕೆ ಮೊದಲು ಮೂವತ್ತು ಸಾವಿರ ರೂಪಾಯಿ ಅಕ್ರಮ ಸಕ್ರಮ ಯೋಜನೆಗೆ ತಾವು ಮಾಡಿದ್ರಿ, ಅದನ್ನು ಎರಡು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಮಾಡುವಂತಹ ಒಂದು ದುಸ್ಥಿತಿಗೆ ಸರ್ಕಾರವನ್ನ ತಗೊಂಡ್ಬಂದಿದ್ದೀರಲ್ಲ, ಇದಕ್ಕೆ ನಿಮ್ಗೆ ನಿಜವಾಗ್ಲೂ ನಾಚಿಕೆ ಆಗಲ್ವಾ ಅಂತ ಈ ಕಾಂಗ್ರೆಸ್ ಸರ್ಕಾರವನ್ನ ನಾವು ಕೇಳ್ತಾ ಇದೀವಿ. ದಯವಿಟ್ಟು ಸಿದ್ದರಾಮಯ್ಯನವರೇ ಹಾಗೂ ವಿದ್ಯುತ್ ಮಂತ್ರಿಗಳಾದ ಜಾರ್ಜ್ರವರೇ, ನಿಮಗೆ ನೈತಿಕತೆ ಇದ್ರೆ, ಮನಸ್ಸಾಕ್ಷಿ ಇದ್ರೆ, ಏನು ತಾವು ಈ ಅಲ್- ಅತಿಯಾದ ಶುಲ್ಕವನ್ನು ಏರಿದಿರ, ಇದೇ ಕ್ಷಣದಲ್ಲಿ ತಾವು ವಾಪಸ್ ತಗೊಬೇಕು. ತಾವು ಗುತ್ತಿಗೆದಾರರ ಮೇಲೆ ಹೇರ್ತಾ ಇರುವಂತಹ ಪ್ರತಿಯೊಂದು ಎಕ್ಸ್ಟ್ರಾ ಏನು ಶುಲ್ಕವನ್ನ ಹಾಕ್ತಾ ಇದ್ದೀರಾ, ಅತಿಯಾದ ಶುಲ್ಕವನ್ನ ತಾವು ಏನು ಹಾಕ್ತಾ ಇದ್ದೀರಾ, ಅದು ರೈತರ ತಲೆಗೆ ಬರುತ್ತೆ. ಯಾರು ಗುತ್ತಿಗೆದಾರರು ತಮ್ಮ ಕೈಯಿಂದ ಹಾಕಿ ಮಾಡುವಂಥದ್ದೇನಿಲ್ಲ. ಆ ಗುತ್ತಿಗೆದಾರರು ಏನು ಕೈಯಿಂದ ಹಾಕ್ತಾರೆ ಅದನ್ನ ಮತ್ತೆ ರೈತರಿಂದನೇ ವಸೂಲಿ ಮಾಡಬೇಕು ಸ್ವಾಮಿ. ಇಂತಹ ಒಂದು ಪರಿಸ್ಥಿತಿಗೆ ನೀವು ರೈತರನ್ನ ತಗೊಂಬಂದು ಹೊಡ್ತಾ ಇದ್ದೀರಾ, ರೈತರ ಪರವಾದ ಸರ್ಕಾರ ಅಂತ ಹೇಳ್ತೀರಾ, ಇದನ್ನ ನೀವು ಮಾಡ್ತಾ ಇರೋದು ಅಂತ ಈ ಒಂದು ವೇದಿಕೆ ಮುಖಾಂತರ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ಈ ದಿನ ನಾವು ಏನು ಒಂದು ಹೆಜ್ಜೆ ಇಟ್ಟಿದ್ದೀವಿ, ಧರಣಿ ಮುಖಾಂತರ ತಮ್ಮ ವಿರುದ್ಧವಾಗಿ ನಾವು ಏನು ಒಂದು ಘೋಷಣೆಯನ್ನ ಕೂಗ್ತಾ ಇದ್ದೀವಿ, ಈ ಘೋಷಣೆ ಮುಂದೆ ನಿಮ್ಮ ಸರ್ಕಾರ ಬೀಳೋವರೆಗೂ ಹೋಗಬಾರ್ದು ಅಂತಂದ್ರೆ ಈಗಲೇ ತಾವು ಎಚ್ಚೆತ್ತುಕೊಳ್ಳಬೇಕು. ಈಗಲೇ ನನ್ನ ರೈತರ ಪರವಾಗಿ, ನನ್ನ ಗುತ್ತಿಗೆದಾರರ ಪರವಾಗಿ, ಈಗಾಗಲೇ ಗುತ್ತಿಗೆದಾರರು ಬೀದಿಗೆ ಬಂದಿದ್ದಾರೆ, ಕಷ್ಟ ಆಗ್ತಿದೆ, ಸಾಲಕ್ಕೆ ಬಡ್ಡಿ ಕಟ್ಟಕ್ಕಾಗ್ತಿಲ್ಲ ಗುತ್ತಿಗೆದಾರರ ಕೈಯಲ್ಲಿ. ಅಂತಹ ಗುತ್ತಿಗೆದಾರರನ್ನ ಎಷ್ಟೋ ಜನಕ್ಕೆ ಕೆಲಸ ಕೊಡುವ ಕೆಲಸ ಕೊಡುವಂತಹ ಆ ಉದ್ಯೋಗದಾತರ ಗುತ್ತಿಗೆದಾರರನ್ನ ತಾವು ಬೀದಿಗೆ ತಂದು ನಿಲ್ಲಿಸ್ತಾ ಇದ್ದೀರಾ ಅಂತಂದ್ರೆ ಶುಲ್ಕ ಹೆಚ್ಚಾಗೋದು ಅರ್ಥ ಮಾಡ್ಕೊಂತೀವಿ. ಸಾವಿರ ರೂಪಾಯಿ ಇರೋದು ಸಾವಿರದ ನೂರು ರೂಪಾಯಿ ಮಾಡಿದ್ರೆ ಸರಿ ರೀ, ಸಾವಿರ ರೂಪಾಯಿ ಇರೋದು ಹತ್ತು ಸಾವಿರ ಮಾಡಿದ್ರೆ, ಮೂವತ್ತು ಸಾವಿರ ಇರೋದು ಹತ್ತು ಲಕ್ಷ ಮಾಡಿದ್ರೆ ಮಾನ ಮರ್ಯಾದೆ ಇದೆಯಾ ನಿಮಗೆ ಅಂತ ಕೇಳ್ತಾ ಇದ್ದೀವಿ.
ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ಎರಡು ವರ್ಷಗಳಲ್ಲಿ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯವನ್ನು ಅಧೋಗತಿಗೆ ತಂದಿದೆ. ರಸ್ತೆಗಳೆಲ್ಲ ಹಾಳು ಬಿದ್ದಿದೆ, ಯಾವುದೇ ನೀರಾವರಿ ಯೋಜನೆಗಳಿಲ್ಲ, ಯಾವುದೇ ಒಳ್ಳೆ ಯೋಜನೆಗಳಿಲ್ಲ. ಅಂತದ್ರಲ್ಲಿ ಇವತ್ತು ಜನಗಳನ್ನ ಬೀದಿಗೆ ತರುವಂತ ಕೆಲಸ ಮಾಡ್ತಿದ್ರು ಅಂದ್ರೆ ನಾಚಿಕೆ ಆಗ್ಬೇಕು ನಿಮ್ಗೆ ಅಂತೇಳಿ ಈ ಮುಖಾಂತರ ನಾವೆಲ್ಲರೂ ಸಹ, ನನ್ನ ಪಕ್ಷ ಸಹ ನನ್ನ ಗುತ್ತಿಗೆದಾರರ ಪರವಾಗಿದ್ದೀವಿ, ನಾವೆಲ್ಲರೂ ನಮ್ಮ ಗುತ್ತಿಗೆದಾರರ ಪರವಾಗಿ, ನನ್ನ ರೈತರ ಪರವಾಗಿ ನಿಂತಿದ್ದೀವಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ. ಈ ಸರ್ಕಾರ ಬಂದಾಗಿನಿಂದ ಸಾಮಾನ್ಯ ಜನಗಳ ಮೇಲೆ ಬೇರೆ ಬೇರೆ ರೀತಿಯ ದೌರ್ಜನ್ಯ, ಬೇರೆ ಬೇರೆ ರೀತಿಯ ಅನಾಚಾರ ನಡೀತಾನೆ ಇದೆ. ಅದಕ್ಕೆ ಮತ್ತೊಂದು ಸಾಕ್ಷಿ ಇವತ್ತು ಈ ದಿನ ನನ್ನೆಲ್ಲ ಸ್ನೇಹಿತರು, ರೈತರು ಮಾಡ್ತಾರಂತಹ ಧರಣಿ. ಗುತ್ತಿಗೆದಾರರು ಇವತ್ತು ರಸ್ತೆಗೆ ಇಳಿದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡುವಂತಹ ಒಂದು ಸಂದರ್ಭವನ್ನ ಈ ಸರ್ಕಾರ ತಂದಿಟ್ಟಿದೆ. ನಿಮ್ಮ ಸರ್ಕಾರ ಈಗಾಗಲೇ ಬೊಕ್ಕಸ ಖಾಲಿಯಾಗಿ ಸಾಲದ ಹೊರೆ ಹೊತ್ಕೊಂಡು ಜನಗಳಿಗೆ ಏನು ನೀವು ಗ್ಯಾರಂಟಿಗಳನ್ನ ಕೊಟ್ರಿ, ಆ ಗ್ಯಾರಂಟಿಗಳನ್ನ ನಡ್ಕೊಳಕ್ಕಾಗ್ದಿರ ಈ ದಿನ ಬೇರೆ ಬೇರೆ ಶುಲ್ಕಗಳನ್ನ, ಬೇರೆ ಬೇರೆ ಹಣವನ್ನ ಜನ ಕಟ್ಟೋ ಹಾಗೆ ಮಾಡಿ ಬೇರೆ ಬೇರೆ ದಾರಿನಲ್ಲಿ, ಬೇಡದ ದಾರಿನಲ್ಲಿ ಖಜಾನೆ ತುಂಬಿಸ್ಕೊಳಕ್ಕೆ ತಾವು ಮಾಡ್ತಾ ಇರುವಂತಹ ಈ ಕ್ಷುಲ್ಲಕ ಏನು ನಿಮ್ಮ ಯೋಜನೆಗಳಿದೆ, ಈ ಯೋಜನೆಗಳಿಗೆ ನಮ್ಮೆಲ್ಲರ ಧಿಕ್ಕಾರ ಇದೆ. ಈ ದಿನ ಒಂದು ಮೀಟರ್ ಹಾಕ್ಬೇಕು ಅಂತಂದ್ರೆ ಸಾವಿರ ರೂಪಾಯಿ ಇರುವಂತ ಮೀಟರ್ನ ಆರು ಸಾವಿರ ರೂಪಾಯಿ ಮಾಡ್ತೀರಾ. ಒಬ್ಬ ಗುತ್ತಿಗೆದಾರ ಲೈಸೆನ್ಸ್ ತಗೊಳಕ್ಕೆ ಒಂದು ಸಾವಿರ ರೂಪಾಯಿ ಇರುವಂತದನ್ನ ಹತ್ತು ಸಾವಿರ ಮಾಡ್ತೀರಾ. ಈ ರೀತಿಯಾದಂತಹ ಯೋಜನೆಗಳನ್ನ ಮಾಡಿ ನಿಮ್ಮ ಉಳುಕುಗಳನ್ನ ಮುಚ್ಚಿಟ್ಕೊಂಡು ಜನಗಳ ಜೀವನದ ಮೇಲೆ ಬರೆ ಎಳೆಯುವಂತಹ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಾ. ಇಂತಹ ನಿಮ್ಮ ಈ ಚೀಪ್ ಟ್ಯಾಕ್ಟಿಕ್ಸ್ ಏನಿದೆ ಇದನ್ನ ತಾವು ನಿಲ್ಲಿಸದೇ ಇದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ಚಿಕ್ಕಬಳ್ಳಾಪುರದಿಂದ ಸಾಮಾನ್ಯ ಜನತೆಯ ಪರವಾಗಿ ಈ ಕೂಗನ್ನ ಕೂಗ್ತಾ ಇದ್ದೀವಿ. ನೀವು ಮಾಡ್ತಾ ಇರೋದು, ಈ ಜನಗಳಿಗೆ ತೊಂದರೆ ಕೊಡ್ತಾ ಇರೋದು ನಿಮ್ಗೆ ಒಳ್ಳೇದ?
ಅತ್ಯಂತ ಹಿಂದುಳಿದ ವರ್ಗದಿಂದ ಬಂದಂತಹ ತಾವು ಈ ರೀತಿ ಹಿಂದುಳಿದ ವರ್ಗದವರನ್ನ, ಶೋಷಿತರನ್ನ ಮತ್ತೆ ಮತ್ತೆ ತುಳಿಯುವಂತಹ ಕೆಲಸ ಮಾಡ್ತಿದ್ದೀರಲ್ಲ, ಇದು ನಿಮಗೆ ಮನಸ್ಸಿಗೆ ಸಂತೋಷ ಕೊಡುವಂತ ಕೆಲಸನ? ತಮ್ಮ ಕೈಲ ಆಗದಂತಹ ಗ್ಯಾರಂಟಿಗಳ ಭರವಸೆ ಕೊಟ್ಟು ಆ ಭರವಸೆಗಳನ್ನು ಈಡೇರ್ಸಕ್ಕೆ ತಮ್ಮ ಕೈಯಲ್ಲಿ ಆಗದಿರಾ ಈ ದಿನ ಜನಗಳ ಮೇಲೆ ಏನಿವತ್ತು ಈ ರೀತಿಯಂತಹ ಒಂದು ಬೇಡದಂತಹ ಶುಲ್ಕಗಳನ್ನು ಹೇರುವಂತ ಕೆಲಸ ಮಾಡ್ತಿದ್ದೀರಾ, ಇದು ನಿಮ್ಮ ಸರ್ಕಾರಕ್ಕೆ ಶೋಭೆ ತರುವಂತದ ಅಂತ ನಾವು ಈ ಚಿಕ್ಕಬಳ್ಳಾಪುರದ ಜನತೆಯ ಮುಖಾಂತರ ನಿಮ್ಮನ್ನ ಕೇಳ್ತಾ ಇದ್ದೀವಿ. ದಯವಿಟ್ಟು ಗೊತ್ತಿದೆ ಇವತ್ತು ಸರ್ಕಾರದ ಏನ್ ನಡೀತಾ ಇದೆ ಅಂತ. ಮಾನ್ಯ ಮಂತ್ರಿಗಳು ಹೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ದಿರೋದಕ್ಕೆ ನಾನು ಹಾಸ್ಪಿಟಲ್ ಇದ್ದಿದ್ದು ಕಾರಣ ಅಂತ ಹೇಳ್ತಾರೆ. ಇಂತಹ ಒಂದು ಕ್ಷುಲ್ಲಕ ಕಾರಣ ಕೂಡ ಕೊಡಬಹುದು ಅಂತ ನಿಮ್ಮ ಸರ್ಕಾರ ಇವತ್ತು ನಿರೂಪಿ ನಿರೂಪಿಸಿದೆ. ಯಾರೋ ಒಬ್ರು ಹಾಸ್ಪಿಟಲ್ ಇದ್ರೆ ಮೂರ್ ತಿಂಗಳಿಂದ ಐದ್ ತಿಂಗಳಿಂದ ಹೆಣ್ಮಕ್ಳಿಗೆ ಬರ್ಬೇಕಾಗಿರೋ ಹಣ ಬರ್ಲಿಲ್ಲ ಅಂತಂದ್ರೆ ನಾನು ಹಾಸ್ಪಿಟಲ್ ಇದ್ದೆ ಬಂದಿಲ್ಲ ಅನ್ನುವಂತಹ ಒಂದು ಕ್ಷುಲ್ಲಕ ಕಾರಣ ನೀವು ಕೊಡ್ತೀರಾ ಅಂತಂದ್ರೆ ಯಾವ ಮಟ್ಟಕ್ಕೆ ನಿಮ್ಮ ಸರ್ಕಾರ ಇಳಿದಿದೆ ಅಂತ ತಾವು ಯೋಚನೆ ಮಾಡಬೇಕು.